ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಕಾಡಿನಲ್ಲಿ ನಡೆಯಿರಿ. ಫಾರೆಸ್ಟಲ್ಲಿ ಓಡಾಡಬೇಕಂತೆ, ಈಗಲೇ ಹೋಗಬೇಡಿ, ನೋಡೋಣ ಹೆಂಗೆ ನಡಿಬೇಕು, ಯಾಕೆ ನಡಿಬೇಕು, ನಮಗೆ ನಡೆಯೋಕ್ಕಾಗತ್ತಾ, ಆ್ಯಂಡ್ ನಮ್ಮ ಈಗಿನ ಬ್ಯುಸಿ ಸ್ಕೆಡ್ಯೂಲ್ಸಲ್ಲಿ ನಮ್ಗೆ ಅದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದನ್ನು ನೋಡೋಣ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಮುಂಚೆನೂ ಸುಮಾರು ಚಾಪ್ಟರ್ಗಳಲ್ಲಿ ನಾವು ಮಾತಾಡಿದ್ದೀವಿ, ನಿಸರ್ಗದ ಸೌಂದರ್ಯನ ಸವಿತಾ ಅದರಲ್ಲಿ ನಡೆಯೋದ್ರಿಂದ ಎಷ್ಟೋ ರೋಗಗಳು ವಾಸಿ ಆಗಿಬಿಡುತ್ತಂತೆ, ಎಷ್ಟೋ ರೋಗಗಳು ವಾಸಿ ಆಗುತ್ತೆ. ಕಾಡಲ್ಲಿ ಓಡಾಡೋದು ಏನೋ ಒಂಥರ ವಿಶೇಷತೆಯನ್ನು ಕೊಡುತ್ತಂತೆ. ಎಷ್ಟು ಜನ ಕಾಡಲ್ಲಿ ಓಡಾಡಿದ್ದೀರಾ ತಿಳಿಸಿ, ಓಕೆ, ಮೆಸೇಜ್ ಮಾಡಿ ಆರ್ ಕಮೆಂಟ್ ಮಾಡಿ, ಹೌದು ನಾನು ಕಾಡಲ್ಲಿ ಓಡಾಡಿದ್ದೀನಿ, ಅವಾಗ ನನಗೆ ಹೆಂಗೆ ಫೀಲ್ ಆಯಿತು ಅಂತ ತಿಳಿಸಿ ನಮಗೆ. ಎಷ್ಟು ಜನ ಕಾಡಲ್ಲಿ ಓಡಾಡಿದ್ದೀರಾ ಆ್ಯಂಡ್ ಬರೀಗಾಲಲ್ಲಿ ಎಷ್ಟು ಜನ ನಡೆದಿದ್ದೀರಾ? ಈ ಹೆಜ್ಜೆಗಳನ್ನು ಹಾಕಬೇಕಾದ್ರೆ, ಕಾಡಲ್ಲಿ ವಾಕ್ ಮಾಡಬೇಕಾದ್ರೆ ಏನೋ ಒಂಥರ ನಮ್ಮ ಬಾಡಿ ತುಂಬ ಲೈಟ್ ಫೀಲ್ ಆಗತ್ತಂತೆ. ಇಡೀ ದೇಹದಲ್ಲಿ ಒಳಗಡೆ ಕೂಡ ಒಂದು ಪ್ರಶಾಂತತೆ ಬರುತ್ತಂತೆ, ಆಳವಾದ ಭಾವನೆಗಳು ಸೃಷ್ಟಿಯಾಗತ್ತಂತೆ, ಕ್ರಿಯೇಟಿವಿಟಿ ನಮ್ಮೊಳಗಡೆ ಜಾಸ್ತಿ ಆಗತ್ತಂತೆ. ಸೊ ಸೌಂದರ್ಯನ ನಾವು ನಿಜವಾಗ್ಲೂ ಸವಿಬೇಕು ಅಂದರೆ ಅದು ನಿಸರ್ಗದ ಸೌಂದರ್ಯ. ನಾವು ನೇಚರ್ನ ಎಷ್ಟು ಪ್ರೀತಿಸ್ತೀವಿ, ಸೊ ನೇಚರ್ ನಮಗಷ್ಟು ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಸೊ ಮರಗಳ ಎಲೆಗಳು, ಓಕೆ, ಅದನ್ನು ಎಷ್ಟು ಜನ ಅಬ್ಸರ್ವ್ ಮಾಡಿದ್ದೀರಾ? ನಾವು ಏನು ಮಾಡ್ತೀವಿ ಗೊತ್ತಾ, ಮರ ತುಂಬ ಚೆನ್ನಾಗಿ ಬೆಳೆದಿರುತ್ತೆ, ನಾರ್ಮಲಿ ನಾವು ದಿನ ಹಸಿರಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ನಾವು ಅದನ್ನು ಗಮನಿಸೋದೇ ಇಲ್ಲ. ಬಟ್ ಇವಾಗೆಲ್ಲ ಬೇಸಿಗೆ ಸ್ಟಾರ್ಟ್ ಆಗೋ ಮುಂಚೆ ಏನಾಗುತ್ತೆ, ಎಲ್ಲ ಎಲೆಗಳು ಉದುರು ಬಿಟ್ಟು ಫುಲ್ಲು ಮರ ಖಾಲಿ ಆಗಿಬಿಡುತ್ತೆ. ಆವಾಗ ಅಯ್ಯೋ ನೋಡು ಮರದಲ್ಲಿ ಏನೂ ಇಲ್ಲ ಅಂತೀವಿ. ಮರದಲ್ಲಿ ಇದ್ದಾಗ ನಾನು ಗಮನಿಸೇ ಇರೋದಿಲ್ಲ, ಕರೆಕ್ಟ್ ಅಲ್ಲ? ಸೊ ಹಾಗೆ ಇಲ್ಲಿ ಏನು ಹೇಳ್ತಿದ್ದಾರೆ, ಮರಗಳ ಎಲೆಗಳ ಹೊಳಪುಗಳನ್ನು ನೋಡೋದ್ರಿಂದ, ಬಣ್ಣಗಳನ್ನು ನೋಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಅದು ಬಹಳ ಹೆಲ್ಪ್ ಆಗುತ್ತೆ. ಆ್ಯಂಡ್ ನನಗೆ ಗೊತ್ತಿರೋ ಹಂಗೆ ನಮ್ಮ ಐಸೈಟ್ ಚೆನ್ನಾಗಾಗಬೇಕು ಅಂತ ಅಂದರೆ ನಾವು ಮರಗಳನ್ನ ಜಾಸ್ತಿ ನೋಡಬೇಕಂತೆ. ಗ್ರೀನರಿ ಪ್ಲೇಸ್ಗೆ ಹೋದಾಗ ನಾವು ನಮ್ಮ ಕಣ್ಣಿಂದ ಜಾಸ್ತಿ ಹೊತ್ತು ಮರಗಳನ್ನು ನೋಡಬೇಕಂತೆ. ಆ ಗ್ರೀನ್ನ ನಾವು ಏನು ಜಾಸ್ತಿ ನೋಡೋದ್ರಿಂದ, ಅಬ್ಸರ್ವ್ ಮಾಡೋದ್ರಿಂದ ಐಸೈಟ್ ಕೂಡ ಸಾಲ್ವ್ ಆಗುತ್ತೆ ಅಂತ ನಾನು ಕೇಳಿದ್ದೆ ಒಂದು ಕಡೆ ಒಬ್ಬರು ನೇಚರ್ ಥೆರಪಿಯವರು ಹೇಳಿದ್ದನ್ನು. ಸೊ ಅವಾಗಿಂದ ನಾನೆಲ್ಲಾದರೂ ನೇಚರ್ ಕಡೆ ಹೋಗ್ತಿದ್ದಂಗೆ ಸ್ಪೆಕ್ಸ್ ಗಿಪ್ಸ್ ಎಲ್ಲ ತೆಗೆದ್ಬಿಟ್ಟು, ಅಂದರೆ ಏನಾದರೂ ಕೂಲಿಂಗ್ ಗ್ಲಾಸ್, ಶೇಡ್ಸ್ ಆ ಥರದ್ದು ಯೂಸ್ ಮಾಡ್ತಾಯಿದ್ರೆ ಅದನ್ನು ತೆಗೆದ್ಬಿಟ್ಟು ನಾನು ಆ ಮರಗಳನ್ನು ನೋಡ್ತೀನಿ. Because ನಮ್ಮ ಕಣ್ಣು ಇಲ್ಲಿ ಬರೀ ಬಿಲ್ಡಿಂಗು, ಕಾರು, ಮನೆ, ಧೂಳು ನೋಡಿರುತ್ತೆ. ಅಟ್ಲೀಸ್ಟ್ ಕಾಡನ್ನು, ಮರನ ಅಪರೂಪಕ್ಕಾದರೂ ನೋಡಲಿ ಅಂತ. ಯಾರೆಲ್ಲ ನೀವು ಕಾಡುಗಳಲ್ಲಿದ್ದೀರಾ ಅಂದರೆ ಲೈಕ್ ಒಂದು ರೂರಲ್ ಪ್ಲೇಸಲ್ಲಿ, ಬೆಟ್ಟಕ್ಕೆ ಹತ್ತಿರ ಆಗಿ, ಸಮುದ್ರಗಳಿಗೆ ಹತ್ತಿರ ಆಗಿ, ಹಳ್ಳಿಗಳಲ್ಲಿ, ಆ ಕಾಡಿನ ಮಧ್ಯದಲ್ಲಿ, ಅಟ್ಲೀಸ್ಟ್ ಕಾಡು ನಿಮ್ಗೆ ಹತ್ತಿರ ಇದೆ, ನೀವು ತುಂಬ ಲಕ್ಕಿ ಆ್ಯಕ್ಚುಲಿ. ಬಟ್ ಗಮನಿಸಿ, ನೀವು ಲಕ್ಕಿನೇ, ಬಟ್ ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳೋದು ಯಾವಾಗ? ನೀವು ಆ ಕಾಡನ್ನು ಗಮನಿಸಿ, ಸಾಧ್ಯ ಆದರೆ ಜಸ್ಟ್ ಕಾಡಲ್ಲಿ ಒಂದು ಹೋಗ್ಬಿಟ್ಟು ಬನ್ನಿ, ಬೆಟ್ಟ ಗುಡ್ಡಗಳಲ್ಲಿ ಒಂದು ವಾಕಿಂಗ್ ಹೋಗಿ ಬನ್ನಿ, ಫ್ಯಾಮಿಲಿ ಫ್ಯಾಮಿಲಿ ಜೊತೆಗೆ ಹೋಗಿ ಬನ್ನಿ, ನಡೆದಾಡ್ಕೊಂಡು ಬನ್ನಿ ನಿಮಗೆ ಚಾನ್ಸ್ ಇದ್ದರೆ. ಓಕೆ, ಆ್ಯಂಡ್ ಇನ್ ಬೆಂಗಳೂರಲ್ಲಿ ಸಿಟಿ ಕಡೆ ಎಲ್ಲ ಇರೋರೆಲ್ಲ ಆಲ್ಮೋಸ್ಟ್ ಅವಾಗವಾಗ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ನಮ್ಮ health ಇದು ಕಾಪಾಡುತ್ತೆ ಆ್ಯಂಡ್ ನಮ್ಮ ಮೌಲ್ಯಗಳನ್ನು ಹೆಚ್ಚು ಮಾಡುತ್ತೆ, ವ್ಯಾಲ್ಯೂನ ಜಾಸ್ತಿ ಜಾಸ್ತಿ ಮಾಡುತ್ತೆ, ಸ್ಪಷ್ಟತೆನ ಜಾಸ್ತಿ ಮಾಡುತ್ತೆ, ಕ್ಲಾರಿಟಿ ಸಿಗುತ್ತೆ ನಮ್ಮ ಲೈಫಲ್ಲಿ ಕಾಡಲ್ಲಿ ನಡೆಯೋದ್ರಿಂದ. ಆ್ಯಂಡ್ ಏನು ಹೇಳ್ತಾರೆ, ದೈನಂದಿನ ನಾವು ದಿನನಿತ್ಯ ಏನು ಅನುಭವಿಸ್ತಾ ಇದ್ದೀವಿ, ಈ ಎಲ್ಲ ಜಂಜಾಟದಿಂದ ನಮಗೆಲ್ಲೋ ಒಂದು ಕಡೆ ಸಮಾಧಾನ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಗೆ ಯಾವಾಗ ಸಮಾಧಾನ ಸಿಗುತ್ತೆ ಅನ್ನೋ ಒಂದು ದೊಡ್ಡ ಪ್ರಶ್ನೆಗೆ ಉತ್ತರ ನಿಮಗೆ ಕಾಡಲ್ಲಿ ಸಿಗುತ್ತೆ. ಹೊಳೆಗಳ ಬಳಿ ಹೋಗಿ, ನೀರು ಹರಿತಾ ಇರುತ್ತೆ, ಹೋಗಿ. ನಾವು ಸುಮ್ಮನೆ ಹೋಗ್ತೀವಿ, ನಾವು ಹೇಗೆ ಅಂದರೆ ಹೊಳೆ ಹತ್ರ ಹೋಗ್ತೀವಿ, ನಾನು ಕೆಳಗಡೆ ಇಳಿಯಲ್ಲಪ್ಪ ಬಟ್ಟೆ ಒದ್ದೆ ಆಗುತ್ತೆ ಅಂತೀವಿ. ನಮ್ಮ ದಿನ ಹೊಳೆಯಲ್ಲಿ ಇಳಿಯೋಕ್ಕಾಗತ್ತಾ ನಮಗೆ? ದಿನ ನಾವು ಕೆರೆಯಲ್ಲಿ ಕುತ್ಕೊಳ್ಳೋಕ್ಕಾಗತ್ತಾ? ಇಲ್ಲ ಅಲ್ಲ. ಸೊ ನಾವು ಅಟ್ಲೀಸ್ಟ್ ಹೋದಾಗ ಅದನ್ನು ಎಂಜಾಯ್ ಮಾಡಬೇಕು. ನಾವು ಬಟ್ಟೆ ಒದ್ದೆ ಆಗಿಬಿಡುತ್ತೆ, ಇನ್ನೊಂದು ಬಟ್ಟೆ ತೊಗೊಂಡೋದ್ರೂ ಪರವಾಗಿಲ್ಲ, ನಾವು ಅಂಥ ಕಡೆ ಹೋದಾಗ ನಾವು ಅದನ್ನು ಫೇಸ್ ಮಾಡಲೇಬೇಕಾಗತ್ತೆ. ಅಂದರೆ ನಾವು ಅದನ್ನು ಎಂಜಾಯ್ ಮಾಡಲೇಬೇಕಾಗತ್ತೆ. ಆ ಒಂದು ಏನು ಹೇಳ್ತಾರೆ, ಅಲ್ಲಿರುವಂತಹ ಎಲ್ಲ ನೇಚರ್ನ ನಾವು ಅದನ್ನು ಎಂಜಾಯ್ ಮಾಡಿದ್ರೇ ನಮಗದ್ರ ಬೆನಿಫಿಟ್ ಗೊತ್ತಾಗೋದು. ದಯವಿಟ್ಟು ಎಲ್ಲಾದರೂ ನೀವು ನೀರುಗಳ ಹತ್ರ ಹೋದಾಗ ಒದ್ದೆ ಆಗಿಬಿಡುತ್ತೆ ಹಾಗೆ ಹೀಗೆ ಅಂದ್ಕೊಂಡು ಬಟ್ಟೆ ನೆನೆಯುತ್ತೆ ಅಂತ ಇಳಿದೇ ಇರಬೇಡಿ, ಮಕ್ಳಿಗೂ ಒದ್ದೆ ಆಗುತ್ತೆ ಅಂತ ಬಿಡದೇ ಇರಬೇಡಿ. ದಯವಿಟ್ಟು ಒಂದು ಬಟ್ಟೆನ ಕ್ಯಾರಿ ಮಾಡಿ, ತೊಂದರೆ ಇಲ್ಲ ನಿಮ್ಮ ಜೊತೆ. ನೀರತ್ರ ಹೋದಾಗ ಇಳೀರಿ. ಎಷ್ಟೋ ಜನ ನಾವು ನೋಡಿದ್ದೀವಿ, ನೀರತ್ರ ಬರ್ತಾರೆ, ಏ ಇಲ್ಲಲ್ಲ ನಾನು ಮಾತ್ರ ನೀರಿಗೆ ಇಳಿಯಲ್ಲ ಅಂತ ಅವ್ರು ದಡದಲ್ಲೇ ಕೂತಿರ್ತಾರೆ. ಎಷ್ಟೋ ಜನ ಫ್ಯಾಮಿಲಿ ಆಟ ಆಡ್ತಾ ಇರ್ತಾರೆ. ನಮಗೆ ಮತ್ತೆ ಮತ್ತೆ ಆ ಟೈಮ್ ಸಿಗಲ್ಲ. ಮನೇಲಿ ದಿನ ನಾವು ಸ್ನಾನ ಮಾಡಿದ್ದು ಇದ್ದೇ ಇದೆ, ಬಟ್ ಹೊಳೆಗಳ ಹತ್ರ ಹೋಗಿ ಆ ನೇಚರಲ್ಲಿ ನಾವು ಮಿಂಗಲ್ ಆಗೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ಆ ಪಾಚಿ ಕಟ್ಟಿರುವಂಥ ಬಂಡೆ ಅವೆಲ್ಲನೂ ನೀವು ಫೀಲ್ ಮಾಡಿ. ಆ್ಯಂಡ್ ನಿಮಗೆ ಗೊತ್ತಿರ್ಬೋದು, ಮಳೆ ಬಂದಾಗ ನಮ್ಮ ಮಣ್ಣಲ್ಲಿ ಒಂದು ವಾಸನೆ ಬರುತ್ತೆ, ಕರೆಕ್ಟಾ? ಮಣ್ಣಲ್ಲಿ ಒಂದು ಸ್ಮೆಲ್ ಬರುತ್ತೆ ಮಳೆ ಬಂದಾಗ. ಆ ಸ್ಮೆಲ್ ತುಂಬ ಜನಕ್ಕೆ ಇಷ್ಟ ಇರುತ್ತೆ, ನನಗಂತೂ ಇಷ್ಟ. ನೀವು ಫೀಲ್ ಮಾಡಿದ್ದೀರಾ ನೋಡಿ, ಇವಾಗಿನ ಟೆನ್ಷನ್ಸಲ್ಲಿ ಆ ಸ್ಮೆಲ್ಲು ಗಮನಿಸಲ್ಲ ನಾವು, ಬಟ್ ಆ ಮಳೆ ಬಿದ್ದಾಗ ಮಣ್ಣಿನ ಮೇಲೆ ಆ ಸ್ಮೆಲ್ ಇದೆಯಲ್ಲ, ಅದು ಕೂಡ ಒಂದು ರೀತಿ ಏನು ಹೇಳ್ತಾರೆ, ಒಂದು ರೀತಿ ಥೆರಪಿನೇ ಅವಲ್ಲ. ಸ್ಮೆಲ್ದು ಒಂದು ಥೆರಪಿ ಇದೆ, ಗೊತ್ತಿರ್ಬೋದು ನಿಮಗೆ ಅಥವಾ ಗೊತ್ತಿಲ್ಲ. ಸೊ ಸ್ಮೆಲ್ ಇಂದ ಕೂಡ ಕಾಯಿಲೆಗಳನ್ನು ವಾಸಿ ಮಾಡ್ತಾರೆ. ಹೂಗಳ ಸ್ಮೆಲ್ಗಳಿಂದ, ಕೆಲವೊಂದು ಸ್ಮೆಲ್ಸಿಂದ ಕಾಯಿಲೆಗಳನ್ನು ವಾಸಿ ಮಾಡ್ತಾರೆ. ಸೈಕಾಲಜಿ ಕಾಯಿಲೆ, I mean ನಮಗೆ ಸೈಕಾಲಜಿ ಏನಾದರೂ, ಸೈಕಾಲಜಿಕಲ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನಮ್ಗೆ ಅದನ್ನು ವಾಸಿ ಮಾಡೋಕ್ಕೆ ಸ್ಮೆಲ್ನ ಯೂಸ್ ಮಾಡ್ತಾರೆ. ಸೌಂಡ್ ಥೆರಪಿ ಇದೆ, ಮ್ಯೂಸಿಕ್ ಥೆರಪಿ ಇದೆಯಲ್ಲ, ಹಾಗೇನೇ ಸ್ಮೆಲ್ ಥೆರಪಿ ಕೂಡ ಇದೆ.
ಸೊ ಇಲ್ಲೇನಾಗುತ್ತೆ ಅಂದರೆ, ನಾವು ಇದನ್ನೆಲ್ಲ ನಾವು ಹೋಗಿ ಥೆರಪಿ ತೊಗೊಳ್ಳೋದು ಬೇಡ, ನಮ್ಮ ನೇಚರ್ಗೆ ಹೋದರೆ ಸಾಕು, ಅದೇ ಥೆರಪಿ ಆಗಿಬಿಡುತ್ತೆ. ಆ ಒಂದು ಸ್ಮೆಲ್ಲನ್ನ ನಾವು ಅನುಭವಿಸ್ಬೇಕು, ಅದನ್ನು ನಾವು ಸ್ವಾದಿಸಬೇಕು, ನಿಸರ್ಗದಲ್ಲಿ ನಾವು ಓಡಾಡಬೇಕು. ಆ್ಯಂಡ್ ಒಬ್ಬ ಏನು ಹೇಳ್ತಾರೆ, ನಮ್ಮ ನಿಸರ್ಗದಷ್ಟು ಅಲ್ಲಿ ಹೋದಷ್ಟು ಕೂಡ ನಾವು ಓಪನ್ ಅಪ್ ಆಗ್ತೀವಿ, ಜಾಸ್ತಿ ಓಪನ್ ಅಪ್ ಆಗ್ತೀವಿ. ಆ್ಯಂಡ್ ಇನ್ನೊಂದು ಗೊತ್ತಿರಲಿ, ನೀವು ಕಾಡಲ್ಲಿ ಹೋದಾಗ ಅಥವಾ ನೀವು ಜರ್ನಿ ಅಲ್ಲಿದ್ದಾಗ ಆದಷ್ಟು ಸ್ವಲ್ಪ ಎಷ್ಟು ಆಟ ಆಡ್ಬೇಕು ಆಟಾಡಿ ಎಲ್ಲರ ಜೊತೆ, ಬಟ್ ಒಂದು 5 ನಿಮಿಷ ಸುಮ್ಮನೆ ಸೈಲೆಂಟಾಗಿ ಹೋಗಿ ಸೈಡಲ್ಲಿ ಕೂತ್ಕೊಂಬಿಡಿ, ಆ ಸಮುದ್ರದ ಹತ್ರ ಆ ಸೌಂಡ್ ಕೇಳ್ತಾ ಕೂತ್ಕೊಳ್ಳಿ. ಕಂಪ್ಲೀಟ್ಲಿ ಅಲ್ಲಿ ಕೂತ್ಕೊಂಡಾಗ ನಮ್ಮ ಲೈಫ್ ಒಂದು ರೀತಿ ರಿಯಲೈಸೇಷನ್ ಆಗೋಕ್ಕೆ ಶುರುವಾಗುತ್ತೆ. ಸಿ, ಮೋಟಿವೇಶನ್ ನಮ್ಮ ಜೀವನದಲ್ಲಿ ಒಂದು ಸ್ವಲ್ಪ ದಿನ ಇರುತ್ತೆ, ಇನ್ಸ್ಪಿರೇಷನ್ನು ನಮ್ಗೆ ಇಂಟ್ರೆಸ್ಟ್ ಇರೋ ತನಕ ಇರುತ್ತೆ, ಬಟ್ ರಿಯಲೈಸೇಷನ್ ಇದೆಯಲ್ಲ ಅದೊಂದೇ ಪರ್ಮನೆಂಟ್. ಸೊ ರಿಯಲೈಸೇಷನ್ಸ್ ನಾವು ಮಾಡ್ಕೊಳ್ತಾ ಇರಬೇಕು, ಪ್ರತಿದಿನ ಮಾಡ್ಕೊಳ್ತಾ ಇರಬೇಕು. ಆ್ಯಂಡ್ ರಿಯಲೈಸೇಷನ್ ಕೆಲವೊಂದು ಜಾಗದಲ್ಲಿ ಆಗುತ್ತೆ, ಕೆಲವೊಂದು ಟೈಮ್ ಟ್ರೈನಿಂಗ್ಸ್ಗಳಲ್ಲಿ ಆಗುತ್ತೆ, ಕೆಲವೊಂದು ಟೈಮ್ ಕೆಲವು ವ್ಯಕ್ತಿ ಜೊತೆ ಮಾತಾಡ್ತಾ ಆಗುತ್ತೆ. ಆದರೆ ಪರಿಸರದ ಜೊತೆ ನೀವು ಮಿಂಗಲ್ ಆದಾಗ ರಿಯಲೈಸೇಷನ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಪರಿಸರ ಜೊತೆಗೆ ಮಿಂಗಲ್ ಆಗಿ ಅದು ನಿಮಗೆ ಪುನರ್ಚೇತನ ಕೊಡುತ್ತೆ, ಹೊಸ ಒಂದು ಹುರುಪನ್ನು ಕೊಡುತ್ತೆ, ನಿಮ್ಮ ಲೈಫ್ಗೆ ಅಂದರೆ ನಿಮ್ಮ ಜೀವನಕ್ಕೆ ಹೆಚ್ಚು ಆಯಸ್ಸನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಇವತ್ತಿಂದ ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಆ್ಯಂಡ್ ಎಲ್ಲೋ ಕಾಡಿಗೆ ಹೋಗಿ, ಅಮೆಝಾನ್ ಕಾಡಿಗೆ ಹೋಗಿ ಅಂತ ನಾನೇನು ಹೇಳ್ತಾ ಇಲ್ಲ, ನಮ್ಮ ಕರ್ನಾಟಕದಲ್ಲೇ ಬೇಜಾನ್ ಕಾಡುಗಳಿದೆ. ನಮ್ಮ ತುಮಕೂರಿಂದ ಹಿಡಿದು ನಮ್ಮದು ಕರ್ನಾಟಕ ಆ್ಯಕ್ಚುಲಿ ನೇಚರ್ಗೆ ಹೆಸರುವಾಸಿ ಅಲ್ವಾ. ಸೊ ಎಷ್ಟೊಂದು ಜಾಗಗಳಿದೆ, ಚಿಕ್ಕಮಗಳೂರು, ಧರ್ಮಸ್ಥಳ, ಮಂಗಳೂರು, ದಾಂಡೇಲಿ ಆಗಿರ್ಬೋದು, ಸಕಲೇಶ್ಪುರ ಆಗಿರ್ಬೋದು, ತುಂಬ ಇದೆ, ಕರೆಕ್ಟ್ ಅಲ್ಲ? ಸೊ ಅದನ್ನು ಹೋಗಿ ನಾವು ಅನುಭವಿಸೋಣ. ಆ್ಯಂಡ್ ನನಗಂತೂ ತುಂಬ ಒಂದು ಡ್ರೀಮ್ ಇದೆ ನನ್ನ ಲೈಫಲ್ಲಿ. ನಂಗೆ ಗೊತ್ತು ತುಂಬ ಜನಕ್ಕೆ ಆಸೆ ಇರುತ್ತೆ, ಕನಸಿರುತ್ತೆ, ಬಟ್ ದಯವಿಟ್ಟು ಆ ಆಸೆ ಕನಸನ್ನು ಹಾಗೆ ಬಿಟ್ಬಿಡಬೇಡಿ. ಅದನ್ನು ಈ ಟೈಮಲ್ಲಿ ಎಂಥ ಪರಿಸ್ಥಿತಿಲಾದರೂ ಇರಿ, ಬಟ್ ಆ ಡ್ರೀಮ್ನ ಮಾತ್ರ ಹಾಗೇ ಇಟ್ಕೊಂಡಿರಿ. Because ಇವಾಗಿನ situation may be in 1 year ಆದಮೇಲೆ ನಿಮಗಿರೋ ಪೇನ್ ಇರಲ್ಲ, ಇವತ್ತಿರೋಂಥ ನೋವು ಒಂದು ವರ್ಷ ಆದಮೇಲೆ ಇರಲ್ಲ. ಸೊ ಹಾಗಾಗಿ ಅದರಿಂದ ಹೊರಗೆ ಬರೋಕ್ಕೆ, ಒಂದು ಅದರಿಂದ ಹೊರಗೆ ಬರೋಕ್ಕೆ ನೀವು ಮೆಂಟಲಿ ಪ್ರಿಪೇರ್ ಆಗಿ ಆ್ಯಕ್ಷನ್ಸ್ನ ಮಾಡಿ, ಡ್ರೀಮ್ನ ಸೆಟ್ ಮಾಡ್ಕೊಳ್ಳಿ. ಆ್ಯಂಡ್ ನನಗಿರೋ ಡ್ರೀಮ್ ಏನಂದರೆ, ಲೈಕ್ ಚಿಕ್ಕಮಂಗ್ಳೂರಲ್ಲಿ ಕಾಡಿನ ಮಧ್ಯದಲ್ಲಿ ಒಂದು ಮನೆ ಮಾಡಿಕೊಂಡು ನೆಮ್ಮದಿಯಾಗಿ ಅಲ್ಲೇ ಇರಬೇಕು ಅಂತ ಆಸೆ ಇದೆ. ಸೊ ತುಂಬ ಜನಕ್ಕೆ ಈ ಆಸೆ ಇರುತ್ತೆ, ಬಟ್ ನಮ್ಮ ಲೈಫಲ್ಲಿ ಅದೆಲ್ಲ ಹೇಗೆ ಸಾಧ್ಯ ಅಂತ ಬಿಟ್ಬಿಟ್ಟಿರ್ತೀವಿ. ದೊಡ್ಡ ಮನೆ ಮಾಡೋದೇನೂ ಬೇಡ, ಅಟ್ಲೀಸ್ಟ್ ಮಾಡೋಣ. ಆ್ಯಂಡ್ ಇಲ್ಲ ನಮ್ಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂದರೆ ಸಾಧ್ಯವಾದಷ್ಟು ನಮ್ಗೆ ಹಳ್ಳಿಗಳ ಕಡೆ ಹೋಗೋಕ್ಕೆ ಅವಕಾಶ ಸಿಕ್ಕಾಗ, ಕಾಡುಗಳ ಕಡೆ ಹೋಗೋಕ್ಕೆ ಅವಕಾಶ ಸಿಕ್ಕಾಗ ಹೋಗೋಣ. ಬೇರೆ ಆಪ್ಷನ್ಸೇ ಇಲ್ಲ ಅಂದರೆ ವರ್ಷಕ್ಕೆ ಒಂದ್ಸಲ ಎಲ್ಲೋ ಟ್ರಿಪ್ ಹಾಕ್ತೀವಿ ಅಲ್ಲ, ಸೊ ಏನೇನೋ ಬೇರೆ ಜಾಗದಲ್ಲಿ ಟ್ರಿಪ್ ಹಾಕೋದ್ರ ಬದಲು ಫಾರೆಸ್ಟ್ ಕಡೆಗೆ ಟ್ರಿಪ್ ಹಾಕೋಣ, ಕಾಡಿನ ಒಳಗಡೆ ಓಡಾಡೋಣ. ಸೊ ಅದು ನಮ್ಮನ್ನು ಹೀಲ್ ಮಾಡುತ್ತೆ, ನೇಚರ್ ನಮ್ಮನ್ನು ಕ್ಯೂರ್ ಮಾಡುತ್ತೆ. ಹಾಗಾಗಿ ಕಾಡಿನ ಜೊತೆ ಒಂದು ಒಳ್ಳೆ ಸಂಬಂಧನ ಇಟ್ಕೊಳ್ಳೋಣ. Thank you.